ಅಸ್ಸಲಾಮು ಅಲೈಕುಂ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಜನರೇ, ನಿಮ್ಮಲ್ಲಿ ಎಂದಾದರೂ ಅಹಂಕಾರ ಉಂಟಾದರೆ ತಕ್ಷಣವೇ ನೀವು ಹತ್ತಿರದ ಸ್ಮಶಾನಗಳಿಗೆ ಅಂದರೆ ಖಬ್ರಸ್ಥಾನಗಳಿಗೆ ಭೇಟಿ ನೀಡಿರಿ ಎಂದು ಹೇಳುತ್ತಾರೆ. ಏಕೆಂದರೆ ನಿಮಗೆ ಯಾವ ವಸ್ತುವಿನಿಂದ ಅಹಂಕಾರ ಉಂಟಾಗಿದೆ ಅದನ್ನು ಒಮ್ಮೆ ಪರೀಕ್ಷಿಸಿಕೊಳ್ಳಿ ಎಂದು ಹೇಳುತ್ತಾರೆ. ನಿಮ್ಮ ಶ್ರೀಮಂತಿಕೆಯ ಮೇಲೆ ನಿಮಗೆ ಅಹಂಕಾರ ಬಂದಿದ್ದರೆ ನಿಮಗಿಂತ ದೊಡ್ಡ ದೊಡ್ಡ ಅಗರ್ಭ ಶ್ರೀಮಂತರು ಅಲ್ಲಿ ಮಣ್ಣಾಗಿದ್ದಾರೆ, ಒಮ್ಮೆ ನೋಡಿರಿ ಎಂದು ಹೇಳುತ್ತಾರೆ. ಅಕಸ್ಮಾತ್ ನಿಮಗೆ ನಿಮ್ಮ ಸೌಂದರ್ಯದ ಮೇಲೆ ಅಹಂಕಾರ ಉಂಟಾಗಿದ್ದರೆ ನಿಮಗಿಂತ ದೊಡ್ಡ ದೊಡ್ಡ ಸೌಂದರ್ಯವಂತರು ಅಲ್ಲೇ ಮಣ್ಣಾಗಿದ್ದಾರೆ, ನೋಡಿರಿ ಎಂದು ಹೇಳುತ್ತಾರೆ. ನಿಮ್ಮ ಶಕ್ತಿಯ ಮೇಲೆ ನಿಮಗೆ ಅಹಂಕಾರ ಬಂದಿದ್ದರೆ ನಿಮಗಿಂತ ದೊಡ್ಡ ದೊಡ್ಡ ಶಕ್ತಿಶಾಲಿಗಳು ಅಲ್ಲಿ ಅಲ್ಲಿ ಮಣ್ಣಲ್ಲಿ ಮಣ್ಣಾಗಿದ್ದಾರೆ, ನೋಡಿರಿ ಎಂದು ಹೇಳುತ್ತಾರೆ. ಆ ಗೋರಿಗಳನ್ನು ನಾವು ಸಂದರ್ಶಿಸಿದರೆ ನಮಗೆ ತಿಳಿಯುತ್ತದೆ, ನಮ್ಮ ಅಹಂಕಾರ ಯಾವುದರಿಂದ ಬಂದಿದ್ದರೂ ನಾವು ಒಮ್ಮೆ ಈ ಗೋರಿ ಒಳಗೆ ಹೋಗಲೇಬೇಕಾಗಿದೆ ಎಂದು. ಆದ್ದರಿಂದ ಪವಿತ್ರ ಖುರಾನಿನಲ್ಲಿ ಅಲ್ಲಾಹನು ಹೇಳುತ್ತಾನೆ, ಜನರೊಂದಿಗೆ ಮುಖ ತಿರುಗಿಸಿ ಮಾತನಾಡಬೇಡ, ಭೂಮಿಯ ಮೇಲೆ ದರ್ಪದಿಂದ ನಡೆಯಬೇಡ, ಅಹಂಕಾರಿಗಳನ್ನು ಮತ್ತು ದುರಾಭಿಮಾನಿಗಳನ್ನು ಅಲ್ಲಾಹನು ಎಂದಿಗೂ ಮೆಚ್ಚುವುದಿಲ್ಲ ಎಂದು ಹೇಳುತ್ತಾನೆ. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಓ ಜನರೇ, ನಿಮ್ಮ ಅಹಂಕಾರದಿಂದ ನೀವು ಭೂಮಿಯನ್ನು ಸೀಳಲಾರಿರಿ, ಆಕಾಶವನ್ನು ಹರಿಯಲಾರಿರಿ ಎಂದು ಹೇಳಿದರು. ಆದ್ದರಿಂದ ನಾವು ಅಹಂಕಾರವನ್ನು ಬಿಟ್ಟು ಜನರೊಂದಿಗೆ ಬೆರೆತು ಪರಸ್ಪರ ಜೀವನವನ್ನು ಸಾಗಿಸೋಣ ಎಂದು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಂ.